ಕಿಲಗೆರೆ ನಾಯಕ ಜನಾಂಗಕ್ಕೆ ಸ್ಮಶಾನದ ಕರಪತ್ರ ವಿತರಿಸಿದ ಜಿಲ್ಲಾಧಿಕಾರಿ. ಚಾಮರಾಜನಗರ ತಾಲೂಕಿನ ಕಿಲಗೆರೆ ಗ್ರಾಮದ ನಾಯಕ ಜನಾಂಗದ ಸ್ಮಶಾನದ ಕರಪತ್ರವನ್ನ ಸಮುದಾಯಕ್ಕೆ ಹಾಗೂ ಜಮೀನು ಬರೆದುಕೊಟ್ಟ ಪ್ರಭು ಸ್ವಾಮಿ ಅವರಿಗೆ 14 ಲಕ್ಷ ರೂಪಾಯಿ ಚೆಕ್ ಅನ್ನ ಜಿಲ್ಲಾಧಿಕಾರಿ ಶಿಲ್ಪಾನಾಗ್ ವಿತರಣೆ ಮಾಡಿದರು. ನಗರದ ಜಿಲ್ಲಾಧಿಕಾರಿಗಳ ನ್ಯಾಯಾಲಯದ ಸಭಾಂಗಣದಲ್ಲಿ ತಾಲೂಕು ಪರಿಶಿಷ್ಟ ವರ್ಗಗಳ ಕಲ್ಯಾಣಾಧಿಕಾರಿಯವರ ಹೆಸರಿನಲ್ಲಿ 14 ಲಕ್ಷ ರೂಪಾಯಿನಲ್ಲಿ ಗ್ರಾಮದ ಪ್ರಭುಸ್ವಾಮಿ ಅವರು ಸೇರಿದ 1 ಎಕರೆ ಜಮೀನನ್ನ ಖರೀದಿಸಿ ಗ್ರಾಮದ ನಾಯಕ ಜನಾಂಗದ ಸ್ಮಶಾನಕ್ಕೆ ಶುದ್ಧ ಕ್ರಮ ಮಾಡಿಸಿದ ಪತ್ರವನ್ನ ಜಿಲ್ಲಾಧಿಕಾರಿಗಳು ವಿತರಿಸಿದರು. ಕಿಲಗೆರೆ ಗ್ರಾಮದಲ್ಲಿ ನಾಯಕ ಸಮುದಾಯಕ್ಕೆ ಸ್ಮಶಾನದ ಸಮಸ್ಯೆಯಾಗಿದ್ದು, ತಾಲೂಕು ನಾಯಕ ಸಮುದಾಯದ ಮುಖಂಡರು 3 ವರ್ಷಗಳ ಹೋರಾಟದ ಫಲವಾಗಿ ಜಿಲ್ಲಾ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆಯು ಸವರ್ಣೀಯರಿಂದ ಜಮೀನು ಖರೀದಿಸಿ ನಾಯಕ ಸಮುದಾಯದ ಸ್ಮಶಾನಕ್ಕಾಗಿ ಶುದ್ಧ ಕ್ರಮ ಮಾಡಿಸಿಕೊಟ್ಟಿರುವುದು ತುಂಬಾ ಖುಷಿಯಾಗಿದೆ. ಇದಕ್ಕೆ ಸಹಕರಿಸಿದ ಕ್ಷೇತ್ರ ಶಾಸಕರಾದ ಸಿ ಪುಟ್ಟರಂಗಶೆಟ್ಟಿ, ಸಮುದಾಯದ ಮುಖಂಡರಾದ ಕೆಲ್ಲಂಬಳ್ಳಿ ಸೋಮನಾಯಕ್, ಕಂಡಕ್ಟರ್ ಸೋಮನಾಯಕ್ ಸೇರಿದಂತೆ ಸಮುದಾಯದ ಮುಖಂಡರು ಉಪಸ್ಥಿತರಿದ್ದರು. ನಾಯಕ ಜನಾಂಗದ ಮುಖಂಡರಾದ ಕಂಡಕ್ಟರ್ ಸೋಮನಾಯಕ್, ನಗರಸಭಾ ಮಾಜಿ ಅಧ್ಯಕ್ಷ ಸುರೇಶ್ ನಾಯಕ್, ಹರದನಹಳ್ಳಿ ರಾಮಚಂದ್ರ, ಜಿಲ್ಲಾ ಪರಿಶಿಷ್ಟ ವರ್ಗಗಳ ಕಲ್ಯಾಣಾಧಿಕಾರಿ ಬಿಂದ್ಯಾ, ತಾಲೂಕು ಅಧಿಕಾರಿ ಸುಭಾರಾಯ್, ತನಿಖಾ ಸಹಾಯಕ ಶಿವನಾಗ, ಕಿಲೆಗೇರ್ ಯಜಮಾನರಾದ ನಿಂಗನಾಯಕ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Homman Nanjunda Nayak, NKS TV4 news, Chamarajanagar.